ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳನ್ನು ತಿಳಿಸುತ್ತೇನೆ. ಈ ದಿನದ ದೇವರ ವಾಕ್ಯ ಅರಣ್ಯಕಾಂಡ ಇಪ್ಪತ್ನಾಲ್ಕು ಮೊದಲನೇ ವಚನ. ಇಸ್ರಾಯೇಲರಿಗೆ ಶುಭವಾಗಬೇಕೆಂಬುದೇ ಯೆಹೋವನ ಚಿತ್ತವೆಂದು ಬಿಳಾಮನು ತಿಳಿದುಕೊಂಡನು. Today's Bible verse Numbers twenty four one. By now Balaam knew that the Lord wanted him to bless the people of Israel. ಇಲ್ಲಿ ದೇವರ ವಾಕ್ಯದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ಇಸ್ರಾಯೇಲರಿಗೆ ಶುಭವಾಗಬೇಕು, ಇಸ್ರಾಯೇಲರಿಗೆ ಒಳ್ಳೆಯದು ಆಗಬೇಕು, ಇಸ್ರಾಯೇಲರಿಗೆ ದೇವರಿಂದ ಆಶೀರ್ವಾದ ದೊರೆಯಬೇಕು ಎಂಬುದೇ ಯೆಹೋವ ದೇವರ ಚಿತ್ತವಾಗಿದೆ ಎಂಬುದಾಗಿ ಇವತ್ತು ದೇವರು ನಮಗೆ ವಾಕ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಈ ಇಸ್ರಾಯೇಲರು ಯಾರಂದರೆ ಅಬ್ರಹಾಂ, ಇಸಾಕ್, ಯಾಕೋಬರ ಸಂತತಿಯವರು, ಅಂದರೆ ಯಾಕೋಬನ ಮಕ್ಕಳು. ಯಾಕೋಬನ್ಗೆ ಇಸ್ರಾಯೇಲ್ ಎಂಬುದಾಗಿಯೂ ಕೂಡ ಇನ್ನೊಂದು ಹೆಸರು ದೇವರು ಸೂಚಿಸಿದ್ದರು. ಈ ಇಸ್ರಾಯೇಲನ ಮಕ್ಕಳೇ ನಾವಾಗಿದ್ದೇವೆ. ಆತ್ಮೀಕ ಇಸ್ರಾಯೇಲರಾದಂಥ ನಮ್ಮನ್ನ ಆಶೀರ್ವದಿಸಬೇಕು ಎಂಬುದು ಯೆಹೋವನ ಚಿತ್ತವಾಗಿದೆ ಪ್ರಿಯರೇ. ಆಶೀರ್ವಾದ ಎಂದರೆ ಏನೆಂದು ನಾವು ತಿಳಿದುಕೊಂಡಿದ್ದೇವೆ? ಪ್ರತಿದಿನ ಬಿರಿಯಾನಿ ಊಟ ಮಾಡುವುದಾ? ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಧರಿಸುವುದಾ? ದೊಡ್ಡ ದೊಡ್ಡ ಮನೆಗಳಲ್ಲಿ, ಬಂಗಲೆಗಳಲ್ಲಿ ವಾಸಿಸುವುದಾ? ಕಾರು, ಒಳ್ಳೆಯ ಉದ್ಯೋಗ, ಕೈ ತುಂಬ ಹಣ, ಇಂತಹ ಈ ಲೌಕಿಕ ಆಶೀರ್ವಾದಗಳಿಂದ ತುಂಬಿರುವಂಥದ್ದೇ ಆಶೀರ್ವಾದ ಎಂಬುದಾಗಿ ನೀವು ತಿಳಿದುಕೊಂಡಿದ್ದೀರಾ? ಅದು ನಿಜವೇ ಪ್ರಿಯರೇ. ಆ ರೀತಿಯ ಆಶೀರ್ವಾದ ಇರಬೇಕಾಗಿರುವುದು ಒಳ್ಳೆಯದೇ. ಆದರೆ ನಮಗೆ ಸಿಗಬೇಕಾದ ಆಶೀರ್ವಾದ ಆತ್ಮೀಕ ಆಶೀರ್ವಾದಗಳು. ನಮ್ಮ ದೇವರು ನಮಗೆ ಆತ್ಮೀಕ ಆಶೀರ್ವಾದಗಳನ್ನು ಕೊಡಲು ಬಯಸ್ತಾ ಇದ್ದಾರೆ. ನಾವು ತಿಳಿದುಕೊಳ್ಳುತ್ತೇವೆ ಈ ಇಹಲೋಕದ ಅಭಿವೃದ್ಧಿಯನ್ನೇ ಆಶೀರ್ವಾದ ಎಂಬುದಾಗಿ. ಲಾಟ್ರಿಯಲ್ಲಿ ಕೋಟಿಗಟ್ಟಲೆ ಹಣ ಸಿಗುವಾಗ ಅದು ಆಶೀರ್ವಾದ ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ. ಆದರೆ ಅದು ನಿಜವಾದ ಆಶೀರ್ವಾದವಲ್ಲ ಪ್ರಿಯರೇ. ಕ್ರಿಸ್ತನನ್ನು ನಮ್ಮ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳುವುದೇ ಅದು ನಿಜವಾದ ಆಶೀರ್ವಾದವಾಗಿದೆ. ದೈವಿಕ ಆಶೀರ್ವಾದಗಳನ್ನು ಪಡೆದುಕೊಳ್ಳುವುದೇ ನಿಜವಾದ ಆಶೀರ್ವಾದವಾಗಿದೆ. ದೈವಿಕ ಸಮಾಧಾನವನ್ನು ಪಡೆದುಕೊಳ್ಳುವುದೇ ನಿಜವಾದ ಆಶೀರ್ವಾದವಾಗಿದೆ. ಕುಟುಂಬದಲ್ಲಿ ಆಶೀರ್ವಾದ ಭರಿತವಾದಂಥ ಜೀವನವನ್ನು ಜೀವಿಸುವುದೇ ನಿಜವಾದ ಆಶೀರ್ವಾದವಾಗಿದೆ. ಈ ಎಲ್ಲ ಆಶೀರ್ವಾದಗಳನ್ನು ಕೊಡಲಿಕ್ಕೆ ದೇವರು ಇವತ್ತು ಬಯಸ್ತಾ ಇದ್ದಾರೆ. ಅದು ನಿನಗೆಂದೇ ಈ ಆಶೀರ್ವಾದಗಳನ್ನು ದೇವರು ಕೂಡಿಸಿಟ್ಟಿದ್ದಾರೆ ಪ್ರಿಯರೇ. ಸೈತಾನನು ಕೂಡ ಅನೇಕ ಆಶೀರ್ವಾದಗಳನ್ನು ಕೊಡುವಂಥವನಾಗಿದ್ದಾನೆ. ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಸೈತಾನನು ಯೇಸು ಸ್ವಾಮಿ ಹತ್ತಿರ ಬಂದು, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇವೆಲ್ಲವನ್ನೂ ನಿನಗೆ ಕೊಡುತ್ತೇನೆ ಎಂಬುದಾಗಿ ಪ್ರಪಂಚದ ರಾಜ್ಯಗಳನ್ನು, ಪ್ರಪಂಚದ ವೈಭವಗಳನ್ನು ತೋರಿಸುತ್ತಾನೆ ಪ್ರಿಯರೇ. ಈ ರೀತಿ ಸೈತಾನನು ತನ್ನ ಆಸೆಗಳನ್ನು ಮನುಷ್ಯರಲ್ಲಿ ಹುಟ್ಟಿಸಿ ತನ್ನ ಆಶೀರ್ವಾದವನ್ನು ನೀಡಲಿಕ್ಕೆ ಪ್ರಯತ್ನಿಸ್ತಾನೆ, ತನ್ನ ಕಡೆಗೆ ಸೆಳೆದುಕೊಳ್ಳಲಿಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಇದು ನಿಜವಾದ ಆಶೀರ್ವಾದವಲ್ಲ ಪ್ರಿಯರೇ, ಇದು ಕ್ಷಣಿಕವಾದದ್ದು, ಇದು ಕೆಲ ಹೊತ್ತಿನವರೆಗೆ ಮಾತ್ರ ಇರುವಂಥದ್ದು. ಇದು ತರಕಾರಿಯಾದಂಥ ಆ ಹಾಗಲಕಾಯಿ ತಿಂದರೆ ನಮ್ಮ ಬಾಯೆಲ್ಲ ಯಾವ ರೀತಿ ಕಹಿಯಾಗಿರ್ತದೋ ಆ ರೀತಿಯ ಆಶೀರ್ವಾದ ಇದಾಗಿದೆ ಪ್ರಿಯರೇ. ಆದರೆ ಕರ್ತನಿಂದ ಬರುವಂಥ ಆಶೀರ್ವಾದ ದೈವಿಕ ಆಶೀರ್ವಾದವಾಗಿದೆ. ಇಸ್ಕರಿಯೋತ ಯೂದನಿಗೆ ಆ ಮೂವತ್ತು ಬೆಳ್ಳಿ ನಾಣ್ಯಗಳು ದೊರಕಿದವು, ಆದರೆ ಅದರಿಂದ ಅವನಿಗೆ ಆಶೀರ್ವಾದ ದೊರೆಯಲಿಲ್ಲ, ಅದರಿಂದ ಅವನಿಗೆ ಸಂತೋಷ ಉಂಟಾಗಲಿಲ್ಲ. ನಾಮಾನನ ಬಳಿ ಗೆಹಜಿಯು ಹಣವನ್ನು ಪಡೆದುಕೊಂಡನು, ಆದರೆ ಅದು ಅವನಿಗೆ ಆಶೀರ್ವಾದಕರವಾಗಿರಲಿಲ್ಲ, ಅದರಿಂದ ಅವನಿಗೆ ಕುಷ್ಠರೋಗ ಬಂತು ಪ್ರಿಯರೇ. ಹೌದು, ಈ ರೀತಿ ಸೈತಾನನು ನಮ್ಮನ್ನು ಪ್ರೇರಿಸಿ ಲೋಕದ ವಸ್ತುಗಳನ್ನು ನಮಗೆ ಒದಗಿಸಿಕೊಡುವಂಥವನಾಗಿದ್ದಾನೆ. ಆದರೆ ನಾವು ಸೈತಾನನಿಗೆ ಒಳಗಾಗುವುದು ಬೇಡ. ಸೈತಾನನ ಇಚ್ಛೆಗೆ ನಾವು ಒಳಗಾಗಿ ಈ ಲೋಕದ ವಸ್ತುಗಳನ್ನು ಪಡೆದುಕೊಳ್ಳದಂತೆ ನಾವು ಎಚ್ಚರಿಕೆಯಾಗಿರೋಣ. ಅನೇಕರಿಗೆ ಧನ ಸಂಪತ್ತುಗಳಿದ್ದರೂ ಕೂಡ ಅವುಗಳನ್ನು ಅನುಭವಿಸುವಂತಹ ಶಕ್ತಿ ಇರುವುದಿಲ್ಲ. ಯಾವಾಗಲೂ ರೋದನೆ, ವೇದನೆ, ಕಷ್ಟ, ದುಃಖ, ಬಲಹೀನತೆ ಇವುಗಳು ಇರುವಂಥದ್ದಾಗಿವೆ. ಆದರೆ ನಾವು ಇಸ್ರಾಯೇಲರಾದ ನಾವುಗಳು, ಆತ್ಮೀಕ ಇಸ್ರಾಯೇಲರಾದ ನಾವುಗಳು ಕರ್ತನ ಬಳಿ ಬರುವಾಗ, ಕರ್ತನಿಂದ ಆಶೀರ್ವಾದವನ್ನು ಪಡೆದುಕೊಂಡಿರುವಾಗ ಅವು ನಮಗೆ ಸಂತೋಷವನ್ನು ಕೊಡುವಂಥವುಗಳಾಗಿವೆ ಪ್ರಿಯರೇ. ಯೆಹೋವನಿಂದ ಬರುವಂಥ ಆಶೀರ್ವಾದವು ಭಾಗ್ಯದಾಯಕವಾದಂಥದ್ದಾಗಿದೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದು ನೀವು ಕರ್ತನ ಬಳಿಗೆ ಬನ್ನಿರಿ. ದೇವರು ಇವತ್ತು ನಿನ್ನನ್ನು ಆಶೀರ್ವಾದ ಮಾಡಬೇಕೆಂಬುದಾಗಿ ಬಯಸ್ತಾ ಇದ್ದಾರೆ. ನಿನಗೆ ಶುಭವಾಗಬೇಕೆಂಬುದೇ ಯೆಹೋವನ ಚಿತ್ತವಾಗಿದೆ. ನೀನು ದೇವರ ಬಳಿ ಬಾ, ಕರ್ತನು ಖಂಡಿತವಾಗಿಯೂ ನಿನಗೆ ದೈವಿಕವಾದ ಆಶೀರ್ವಾದವನ್ನು ಕೊಡುತ್ತಾರೆ. ನಿನ್ನನ್ನು ಆತನು ನೆನಪು ಮಾಡಿಕೊಂಡಿದ್ದಾನೆ. ಸಣ್ಣವರು ಮೊದಲುಗೊಂಡು ದೊಡ್ಡವರ ಪರ್ಯಂತರ ಎಲ್ಲರನ್ನೂ ಆಶೀರ್ವದಿಸುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ನೀನು ಕರ್ತನ ಬಳಿ ಬಾ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ನೀನು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ಇಸ್ರಾಯೇಲರಿಗೆ ಶುಭವಾಗಬೇಕೆಂಬುದೇ ನಿನ್ನ ಚಿತ್ತವಾಗಿದೆ ತಂದೆ. ಈ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ದೇವ, ಅದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ. ಅನೇಕರು ಕಷ್ಟದಿಂದ ದುಃಖಭರಿತರಾಗಿದ್ದಾರೆ, ತಮ್ಮ ಜೀವನದಲ್ಲಿ ಆಶೀರ್ವಾದವೇ ಇಲ್ಲ ಎಂಬುದಾಗಿ ಕೊರಗುತ್ತಾ ಇದ್ದಾರೆ ಸ್ವಾಮಿ. ಅವರನ್ನು ನೀನು ನೋಡು, ಕನಿಕರಿಸು, ಕಾಪಾಡು, ಅವರ ಬಳಿ ಬಾ ಸ್ವಾಮಿ, ಅವರಿಗೆ ಆಶೀರ್ವಾದ ಮಾಡು ತಂದೆಯೇ. ಇಂದೇ ಅವರಿಗೆ ಶುಭವಾಗುವಂತೆ ನೀನು ನಿನ್ನ ದೈವಿಕ ಆಶೀರ್ವಾದವನ್ನು ಕೊಡು ಸ್ವಾಮಿ. ನಿನ್ನ ದೈವಿಕ ಶಾಂತಿಯಿಂದ, ನಿನ್ನ ದೈವಿಕ ಸಮಾಧಾನದಿಂದ ಇವರೆಲ್ಲರನ್ನ ಆಶೀರ್ವದಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.